ಎಸ್ ಡಿ ಪಿ ಐನ ವತಿಯಿಂದ ಚಿತ್ರದುರ್ಗದ ಪತ್ರಕರ್ತರ ಭವನದಲ್ಲಿ ಕಲ್ಯಾಣ ರಾಜ್ಯಕ್ಕಾಗಿ ಜನತಾ ಬಜೆಟ್ ಎಂಬ ಹಕ್ಕೊತ್ತಾಯಗಳ ಪಟ್ಟಿಯನ್ನು ಬಿಡುಗಡೆ ಮಾಡಲಾಯಿತು. ಇನ್ನು ಈ ಬಗ್ಗೆ ಪತ್ರಿಕಾಗೋಷ್ಠಿ ನಡೆಸಿದ ಎಸ್ ಡಿ ಪಿ ಐನ ಜಿಲ್ಲಾಧ್ಯಕ್ಷ ಅಫಾನ್ ಅಲಿ ಅವರು ಮಾತನಾಡಿದ್ದು, ಮಾರ್ಚ್ ಏಳರಂದು ರಾಜ್ಯ ಸರ್ಕಾರದ ಬಜೆಟ್ ನಡೆಯಲಿದೆ. ಬಜೆಟ್ನಲ್ಲಿ ಏನೇನು ಅನುಕೂಲತೆಗಳು ಬೇಕು ಎಂಬುದರ ಬಗ್ಗೆ ಹಾಗೂ ಯಾವುದಕ್ಕೆ ಯಾವ ರೀತಿ ಅನುದಾನ ಸರ್ಕಾರ ಕೊಡಬೇಕೆಂಬುದರ ಬಗ್ಗೆ ನಾವು ಪಟ್ಟಿ ಸಿದ್ಧಪಡಿಸಿದ್ದೇವೆ. ಇನ್ನು ಈ ಕುರಿತು ಕಲ್ಯಾಣ ರಾಜ್ಯಕ್ಕಾಗಿ ಜನತಾ ಬಜೆಟ್ ಎಂಬ ಹಕ್ಕೊತ್ತಾಯಗಳ ಪಟ್ಟಿಯನ್ನು ಬಿಡುಗಡೆ ಮಾಡಿದಾಗಿ ಅಫಾನ್ ಅಲಿ ಅವರು ತಿಳಿಸಿದ್ದಾರೆ. ಇನ್ನು ಈ ಬಜೆಟ್ನಲ್ಲಿ ಅಲ್ಪಸಂಖ್ಯಾತರ ಕುಂದುಕೊರತೆಗಳನ್ನು ನೀಗಿಸುವಂತೆ ಅವರು ಆಗ್ರಹ ಮಾಡಿದ್ದಾರೆ. ಸಿದ್ದರಾಮಯ್ಯ ಅವರು ಬಜೆಟ್ನಲ್ಲಿ ಕೇವಲ ಸೊನ್ನೆ ಪಾಯಿಂಟ್ ಎಂಟರಷ್ಟು ಮಾತ್ರ ನಮ್ಮ ಸಮುದಾಯಕ್ಕೆ ಮೀಸಲಿಟ್ಟಿದ್ದು ಇದು ಅಲ್ಪಸಂಖ್ಯಾತರ ಬೆಳವಣಿಗೆಗೆ ಧಕ್ಕೆ ಉಂಟು ಮಾಡುತ್ತದೆ. ಈ ಬಾರಿಯ ಬಜೆಟ್ನಲ್ಲಿ ಶಿಕ್ಷಣಕ್ಕೆ ಕಮ್ಮಿ ಹಣ ಮೀಸಲಿಟ್ಟಿದ್ದು ಶಿಕ್ಷಕರ ನೇಮಕಾತಿಗೂ ಸಹ ಇದು ಸರಿ ಹೋಗುತ್ತಿಲ್ಲ. ಕೇವಲ ಹದಿನೈದರಷ್ಟು ಹಣ ಆಸ್ಪತ್ರೆಗಳ ಅಭಿವೃದ್ಧಿಗೆ ಮೀಸಲಿಟ್ಟಿದ್ದು ಇದು ಕೂಡ ಸಾಕಾಗುವುದಿಲ್ಲ. ಹಾಗಾಗಿ ಈ ಪಟ್ಟಿಯಲ್ಲಿ ಬಜೆಟ್ ಹೇಗಿರಬೇಕು ಹಾಗೂ ಯಾವುದಕ್ಕೆ ಎಷ್ಟು ಹಣ ಮೀಸಲಿಡಬೇಕೆಂದು ಇದ್ದು ಸರ್ಕಾರ ಈ ಬಗ್ಗೆ ಗಮನಹರಿಸುವಂತೆ ಅಫಾನ್ ಅಲಿ ಅವರು ಆಗ್ರಹ ಮಾಡಿದ್ದಾರೆ. ಇನ್ನು ಈ ಸಂದರ್ಭದಲ್ಲಿ ಸಂಘಟನೆ ಜಿಲ್ಲಾಧ್ಯಕ್ಷ ಅಫಾನ್ ಅಲಿ, ಖಜಾಂಚಿ ಗಾಜಿ ಹುಸೇನ್, ಸಮಿತಿ ಸದಸ್ಯರಾದ ಸೈಯದ್ ಸಾದತ್ ಹಾಗೂ ತಾಲೂಕು ಕಾರ್ಯದರ್ಶಿ ಯಾಸೀನ್ ಅವರು ಹಾಜರಿದ್ದರು.
ವಿರೋಧ ಪಕ್ಷವಾಗಿ ಮೊದಲನೇದಾಗಿ ಏ ಹೆಂಗೆ ಬಜೆಟ್, ನಮಗೆ ಏನು ಬೇಕು, ಬಜೆಟಲ್ಲಿ ಏನೇನು ಅಂಶಗಳು ಇರಬೇಕು, ಯಾವ್ಯಾವುದಕ್ಕೆ ಎಷ್ಟೆಷ್ಟು ಗ್ರ್ಯಾಂಟ್ ಇರಬೇಕು, ಏನೇನು ಕುಂದುಕೊರತೆಗಳಿದೆ, ಅದಕ್ಕೆ ಏನೇನು ಮಾಡಬೇಕು ಅನ್ನೋದನ್ನು ಸರ್ಕಾರಕ್ಕೆ ಒಂದು ಬಜೆಟ್ ಬಿಡುಗಡೆ ಮಾಡೋದರ ಮುಖಾಂತರ ಕಲ್ಯಾಣ ರಾಜ್ಯಕ್ಕಾಗಿ ಜನತಾ ಬಜೆಟ್ ಅನ್ನೋ ಅಂತ ಒಂದು ಪುಸ್ತಕವನ್ನು ಬಿಡುಗಡೆ ಮಾಡುವ ಮುಖಾಂತರ ಸರ್ಕಾರಕ್ಕೆ ನಾವು ಸೂಚಿಸ್ತಾ ಇದ್ದೀವಿ ನಮಗೆ ಏನೇನು ಬೇಕು ಅಂತೇಳಿ. ಇದರಲ್ಲಿ ಭಾಳಷ್ಟು ಅಂಶಗಳಿದ್ದಾವೆ. ಹಿಂದಿನ ಬಾರಿ ಬಜೆಟಲ್ಲಿ ಅಲ್ಪಸಂಖ್ಯಾತರಿಗೆ ಒಂದು ಆಗಿರುವಂಥ ಒಂದು ಕುಂದುಕೊರತೆಯನ್ನು ಈ ಸರಿ ನೀಗಿಸಬೇಕು ಅಂತ ಕೇಳ್ಕೊಳ್ಳೋದು ಭಾಳ ಇಂಪಾರ್ಟೆಂಟ್ ಪ್ರಮುಖ ಅಂಶವಾಗಿದೆ. ಏನು ಅಂತಂದರೆ, ಲಾಸ್ಟ್ ಟೈಮು ನೀವು ಪ್ರೆಸ್ ಮೀಟಲ್ಲಿ ಒಂದರಲ್ಲಿ ಕೇಳಿರ್ಬೋದು, ನಮ್ಮ ಸಿದ್ ಸಿದ್ದರಾಮಯ್ಯ ಅವರು ಹೇಳ್ತಾರೆ, ಅಲ್ಪಸಂಖ್ಯಾತರಿಗೆ ಕೊಟ್ಟಿರ್ತಕ್ಕಂಥ ಬಜೆಟ್ ಎಷ್ಟು ಅಂತಂದರೆ, ಗಾತ್ರ ಎಷ್ಟು ಅಂತಂತಂದರೆ ಪಾಯಿಂಟ್ ಎಂಟು ಪರ್ಸೆಂಟ್. ಟೋಟಲ್ ಬಜೆಟಲ್ಲಿ ಹಂಡ್ರೆಡ್ ಪರ್ಸೆಂಟ್ ಆದರೆ ಅದರಲ್ಲಿ ಅಲ್ಪಸಂಖ್ಯಾತರಿಗೆ ಕೊಟ್ಟಿರ್ತಕ್ಕಂಥ ಒಂದು ಬಜೆಟ್ ಎಷ್ಟು ಇದೆ ಅಂದರೆ, ಗಾತ್ರ ಎಷ್ಟಿದೆ ಅಂತಂದರೆ ಪಾಯಿಂಟ್ ಏಯ್ಟ್ ಪರ್ಸೆಂಟ್. ಅದು ಎಲ್ಲೋ ಒಂದು ಕಡೆ ಆ ಅಲ್ಪಸಂಖ್ಯಾತರಿಗೆ ಬೆಳವಣಿಗೆಯಲ್ಲಿ ಒಂದು ಧಕ್ಕೆ ಉಂಟು ಮಾಡುತ್ತೆ. ಈ ಒಂದು ಬಜೆಟಲ್ಲಿ ಟೋಟಲ್ ಬಜೆಟ್ ಬಂದು ಕರ್ನಾಟಕದ ಟೋಟಲ್ ಬಜೆಟ್ ಬಂದು ಮೂರು ಲಕ್ಷದ ಯೋ ಎಪ್ಪತ್ತೊಂದು ಸಾವಿರ ಕೋಟಿ. ಅದರಲ್ಲಿ ಪ್ರೀವಿಯಸ್ ಆಗಿ ನಲವತ್ತ್ನಾಲ್ಕು ಸಾವಿರದ ನಾನ್ನೂರ ಇಪ್ಪತ್ತೆರಡು ಕೋಟಿ ನಮ್ಮ ಎಜುಕೇಷನಿಗೆ ಕೊಟ್ಟಿದ್ದಾರೆ. ಈ ಒಂದು ಎಜುಕೇಷನಿಗೆ ಕೊಟ್ಟಿರ್ತಕ್ಕಂಥ ಬಜ್ ಏನು ಅಮೌಂಟ್ ಮೊತ್ತ ಇದೆಯೋ ಅದು ಸರಿದೂಗ್ತಿಲ್ಲ, ಕಡಿಮೆ ಆಗಿದೆ. ಎಜುಕೇಷನ್ ಅಲ್ಲಿ ಈಗೇನು ನಮ್ಮ ಸರ್ಕಾರಿ ಶಾಲೆಗಳಿದ್ದಾವೆ, ಅದರ ಗುಣಮಟ್ಟ ಆಗಲಿ ಭಾಳಷ್ಟು ಏನು ಟೀಚರ್ಸ್ಗಳ ರಿಕ್ರೂಟ್ಮೆಂಟ್ ಮಾಡೋದಾಗಲಿ, ಇವೆಲ್ಲ ಏನಿದೆ ಹಿಂದೆ ಉಳಿದಿದೆ. ಅವರಿಗೆ ಅದನ್ನು ಸರಿದೂಗಿಸೋದರಲ್ಲಿ ಸಾಧ್ಯವಾಗ್ತಿಲ್ಲ. ಸೊ ಅದನ್ನು ಇಂಪ್ರೂವ್ ಮಾಡಬೇಕು ಅಂತ ನಾನು ಅವ್ರಿಗೆ ಕೇಳ್ಕೊತೀನಿ. ಅದ್ರ ಜೊತೆ ಜೊತೆಯಲ್ಲಿ ಹೆಲ್ತ್ ಬಜೆಟ್ ಏನಿದೆ, ಹೆಲ್ತಿಗೂ ಸಮೇತ ಒಂದು ಮುನ್ನೂರು ಕೋಟಿವರೆಗೂ ಬರೀ ಹಾಸ್ಪಿಟ್ಲ್ ಅಪ್ಗ್ರೇಡೇಷನ್, ಹಾಸ್ಪಿಟ್ಲ್ಗಳು ಜಿಲ್ಲಾವಾರು ಆಸ್ಪತ್ರೆಗಳನ್ನು ಟೋಟಲ್ ಬಜೆಟಲ್ಲಿ ಹದಿನೈದು ಪರ್ಸೆಂಟ್ನ ಇದಕ್ಕೆ ನಮ್ಮ ಹೆಲ್ತ್ ಬಜೆಟಿಗೋಸ್ಕರ ಮೀಸಲಿಡಬೇಕು ಅಂತ ಇದರಲ್ಲಿ ಮನವಿ ಮಾಡಿದ್ವಿ. ಇನ್ನು ಸೂಕ್ತವಾಗಿ ನಾವು ಈ ಒಂದು ಪುಸ್ತಕದಲ್ಲಿ ನಮಗೇನೇನು ಬೇಕಾಗಿದೆ ಅನ್ನೋದನ್ನು ಸಂಕ್ಷಿಪ್ತವಾಗಿ ಮೆನ್ಷನ್ ಮಾಡಿದ್ದೀವಿ. ಇದನ್ನು ಪತ್ರಿಕಾ ಮಾಧ್ಯಮದವರಿಗೆ ಕೊಡುವ ಮುಖಾಂತರ ಇದನ್ನು ಡೀಟೇಲಾಗಿ ಅದನ್ನು ರಾಜ್ಯ ಸರ್ಕಾರಕ್ಕೆ ತಲುಪುವ ಹಾಗೆ ನೀವು ನಮಗೆ ಸಹಕಾರ ಮಾಡಬೇಕು ಅಂತ ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೀನಿ. ಧನ್ಯವಾದಗಳು.